Hello friends, welcome back to our YouTube channel. ಇಲ್ಲಿ ಬಂದು ವಿಡಿಯೋ ಮಾಡೋ ಕಾರಣ ಏನಂದರೆ, ಅಲ್ಲಿ ಟೈಲ್ಸಿನ ಕೆಲಸ ಲಾಸ್ಟ್ ವಿಡಿಯೋದಲ್ಲೇ ನೀವು ನೋಡಿರ್ಬೋದು. ಅದು ಲಾಸ್ಟ್ ಸ್ಯಾಟರ್ಡೆ ಮತ್ತು ಸಂಡೇ ತೆಗೆದಿರೋ ವಿಡಿಯೋ. ಬಟ್ ಇದು ಈ ಸ್ಯಾಟರ್ಡೆ ತೆಗಿತಿರೋ ವಿಡಿಯೋ. ಅಲ್ಲಿ ಟೈಲ್ಸ್ ಕೆಲಸ ಆಗ್ತಿತ್ತು. ಸೊ ಇವತ್ತು ಕೂಡ ಆಗ್ತಾ ಇದೆ ತುಂಬ ಕೆಲಸ. ಸ್ವಲ್ಪ ಸ್ವಲ್ಪ ಬಾಕಿ ಇದೆ. ಅದನ್ನು ನಾನು ನಿಮಗೆ ಎಲ್ಲ ಆದಮೇಲೆ ನೆಕ್ಸ್ಟ್ ವ್ಲಾಗ್ ಅಥವಾ ಈ ವ್ಲಾಗಲ್ಲಿ ಆದರೆ ತೋರಿಸ್ತೀನಿ ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ಬಂದು ವಿಡಿಯೋ ತೆಗಿತಿರೋ ಕಾರಣ ಯಾಕಂದರೆ ಅಲ್ಲಿ ಸೌಂಡ್ ಇದೆ, ಸೊ ಅದಕ್ಕೋಸ್ಕರ ಇಲ್ಲಿ. ಆ್ಯಂಡ್ ಇವತ್ತು ನಮಗೆ ರಜೆ, ಯಾಕಂದರೆ ಫ್ರೆಂಡ್ಸ್, ಮಳೆಗೆ. ನಾ ಬೆಳಗ್ಗೆ 6 ಗಂಟೆಗೆ ಎದ್ದಿದ್ದೇನೆ ಫ್ರೆಂಡ್ಸ್. ಕೇಳ್ತದ ಅಂತಲ್ಲ, ಕೇಳಿರ್ಬೋದು ನಿಮಗೆ. 6 ಗಂಟೆಗೆ ಎದ್ದಿದ್ದೇನೆ ಫ್ರೆಂಡ್ಸ್. ಆಮೇಲೆ ವಾಪಸ್ ಮಲ್ಕೊಂಡೆ. ಅಂದರೆ ಎಂತ ಓದಲಿಕ್ಕೆ ಅಂತ ಬೇಗ ಎದ್ದದ. ಆಮೇಲೆ ಮೆಸೇಜ್ ಬಂದಿದೆ ಅಂತ ಅಮ್ಮ ಹೇಳಿದ್ರು. ಸೊ ಮತ್ತೆ ಮಲ್ಕೊಂಡೆ. 10 ಗಂಟೆಗೆ ಎದ್ದೆ. ಆಮೇಲೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇವಾಗ ಲೈಕ್ 12 ಓ ಕ್ಲಾಕ್ ಆಗ್ತಾ ಬಂತು. ಹಾಂ, 12:05 ಆಯಿತು ಫ್ರೆಂಡ್ಸ್. ನಮ್ಮ ಕಾಜಪ್ಪು, ಕಾಜಾ ಅತ್ತಪ್ಪೋ ನೋಡಿ ಕೂತಿದ್ದಾನೆ ಇಲ್ಲಿ. ಕೂತ್ಲಿಲ್ಲ, ನಿಂತ್ಕೊಳ್ಳಿದ್ದಾನೆ. ಮಳೆ ಬಂತು, ಈಗ ನಾನು ಹೆಂಗೆ ಹೋಗ್ಲಿ? ಮಳೆ ಬರ್ತಾ ಇದೆ ಫ್ರೆಂಡ್ಸ್. ನಾನು ಈ ಕಡೆಯಿಂದಾಗಿ ಹೋಗ್ಬೇಕಷ್ಟೆ. ನೋಡಿ ಫ್ರೆಂಡ್ಸ್, ಈ ಪಿಳ್ಳೆಗಳು ಏನು ತಿಂತಾ ಇದ್ದೇವೆ? ಏನು ತಿಂತಾ ಇದ್ದೀರಾ? ಜೀಗುಜ್ಜೆ ಪೊಡಿಯಾ? ಬಾಳೆಹಣ್ಣ. ಸೊ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಕೆಲಸ ಆಗ್ತಾ ಉಂಟು. ನನ್ನ ವಾಯ್ಸ್ ಕೇಳ್ತಾ ಇಲ್ಲ ಮೇ ಬಿ. ನೋಡಿ, ಈ ಮಕ್ಕಳ ಅವಸ್ಥೆಗೆ ಏನು ಹೇಳ್ಬೇಕು. ಇಲ್ಲಿ ಇವರು ಬಟ್ಟೆ ಮಾರ್ಲಿಕ್ಕೆ ಇಡುದಂತೆ, ಅವಳು ಕಸ್ಟಮರ್ ಅಂತೆ. ಸೊ ಅವಳು ಬಂದು ಬಟ್ಟೆ ತಗೊಂಡು ಹೋಗೋಳಂತೆ. ಜೋರು ಹೇಳಿದ್ರೆ. ಹಾ, ಇವಾಗ ಟೈಮ್ ಎಷ್ಟು ಅಂತ ಗೊತ್ತಿಲ್ಲ, ಬಟ್ ಒಂದು 6:30 ಮೇಲೇ ಆಗಿದೆ I think so. ಗೊತ್ತಿಲ್ಲ, ನಾನು ಟೈಮ್ ನೋಡಿಲ್ಲ ಇನ್ನು. ನನಗೆ ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಸೊ ಹಸ್ವಾಗ್ತಿದೆ ಅಂತ ಹೇಳಿ ನಾನು ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ friends. So yeah, potato bites ಮಾಡಿದ್ದೀನಿ. ಆ್ಯಂಡ್ ಸ್ವಲ್ಪ ಕರೆಂಚಿತು, ಒಂದು ಸ್ವಲ್ಪ ಒಂದು ಸೈಡಲ್ಲಿ, ಇಲ್ಲೊಂದು ಸ್ವಲ್ಪ ಕರೆಂಚಿದೆ. ಸೊ ಯಾ, ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು ಟೇಸ್ಟ್. ಫ್ರೆಂಡ್ಸ್, ಇವಾಗ ಸಂಜೆ ನಾವು ಪೇಟೆಗೆ ಹೋಗ್ತಾ ಇದ್ದೇವೆ. ಸುಮ್ಮನೆ ಸ್ವಲ್ಪ ಕೆಲಸ ಇತ್ತು ಪೇಟೆಲಿ. ಸೊ ಈಗ ನಾನು, ನನ್ನ ಅಕ್ಕ, ಅಪ್ಪ ಹೋಗ್ತಾ ಇದ್ದೇವೆ. ನಮ್ಮ ಹುಡುಗಿ ಮೊಬೈಲ್ ಒತ್ತುತ್ತಾ ಇದ್ದಾಳೆ. ಇವಳು ಇವಳು ಎಲ್ಲ ಅಲ್ಲಿ ಮಣ್ಣು ಮೆತ್ತಿಕೊಂಡು ಬಂದಿದ್ದಾರೆ. ಅಲ್ಲ ಯಗ್ರೇಹ, ಅಲ್ಲ ಯಶ್ನ, ಹಾಯ್ ಮಾಡು. ಕತ್ತಲೆ ಕತ್ತಲೆ ಬಂದದೆ. ಸೊ ಫ್ರೆಂಡ್ಸ್, ನಾವು ಹೋಗ್ತಾ ಇದ್ದೇವೆ ಪೇಟೆಗೆ. ಉಂಟಲ್ಲ ಫ್ರೆಂಡ್ಸ್, ಈ ರೋಡ್ ಅಂದರೆ ಸ್ವಲ್ಪ ಇಷ್ಟ. ಇದೊಂಥರ ಚಂದ ನೋಡಿ. ಮೊದಲೆಲ್ಲ ಅಲ್ಲೊಂದು ರೋಡ್ ಇತ್ತು, ಅಲ್ಲಿ ಹೋಗ್ತಿದ್ದದು. ಅಲ್ಲಿ ಈಗ ಬಂದ್ ಮಾಡಿ ಇದೊಂದು ರೋಡ್ ಮಾಡಿದ್ದಾರೆ. ಫ್ರೆಂಡ್ಸ್, ನಮ್ಮ ಪಾರ್ಸೆಲ್, ಸಾರಿ, ನಮ್ಮ ಆರ್ಡರ್ ಬಂದಿದೆ.
ಸೊ ಫ್ರೆಂಡ್ಸ್, ನಮ್ಮ ಆರ್ಡರ್ ಬಂದಿದೆ, ಈಗ ತಿಂತಾ ಇದ್ದೇವೆ. ಫ್ರೆಂಡ್ಸ್, ನಾವು ಹರಿಪ್ರಸಾದಿಗೆ ಹೋಗಿ ಆಮೇಲೆ ಚಂದ್ರ ಫ್ಯಾನ್ಸಿಗೆಲ್ಲ ಹೋಗಿ ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಅದು ಪೂರಿ ಹೊಟ್ಟೆ ಫುಲ್ ಆಗಿದೆ ಫ್ರೆಂಡ್ಸ್. ಹೇಳಬೇಕು ಅಂದರೆ ಫ್ರೆಂಡ್ಸ್, ಪೂರಿ ಚೆನ್ನಾಗಿರಲಿಲ್ಲ. ನಂಗಂತೂ ಇಷ್ಟನೇ ಆಗಲಿಲ್ಲ. ಹೇಗೆ ತಿನ್ನಬೇಕು ಅಂತ ಆಗೋಗಿತ್ತು. ಆದರೂ ಆಚೆ ತಿಂದ್ಬಿಟ್ಟೆ, ಏನು ಮಾಡ್ಲಿಕ್ಕೂ ಆಗಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇವತ್ತು ವೀಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ನಿನ್ನೆ ನನಗೆ ವೀಡಿಯೋನೇ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ, ಏನೋ ಗೊತ್ತಿಲ್ಲ ಯಾಕೆ ಅಂತ, ಮೂಡ್ ಸರಿ ಇರಲಿಲ್ಲ. ಸೊ ಹಾಗಾಗಿ ಫ್ರೆಂಡ್ಸ್, ನಮ್ಮ ಮನೇಲಿ ಟೈಲ್ಸ್ ಎಲ್ಲ ಇಲ್ಲೆಲ್ಲ ಹಾಕಿದ್ದಾರೆ, ಹೀಗಾಗಿದೆ. ಆ್ಯಂಡ್ ತೋರಿಸ್ತೀನಿ ನಿಮಗೆ ಸ್ವಲ್ಪ ಫ್ರೆಂಡ್ಸ್. ನನ್ನ ಅಕ್ಕನೂ ವೀಡಿಯೋ ಮಾಡ್ತಿದ್ದಾಳೆ ದೊಡ್ಡಮ್ಮನಿಗೆ ತೋರಿಸ್ಲಿಕ್ಕೆ ಅಂತೇಳಿ, ನನ್ನ ಅಮ್ಮನ ಅಕ್ಕನಿಗೆ. ಸೊ ಆ್ಯಂಡ್ ನಾನು ಇಲ್ಲಿ ತೋರಿಸ್ತೀನಿ ನಿಮಗೆ ಟಾಯ್ಲೆಟ್. ಯಾ, ನಮ್ಮ ಮನೆಯೊಳಗೆ ವೆಸ್ಟರ್ನ್ ಇರೋದು, ಅದಕ್ಕೆ ಕೊಟ್ಯದಲ್ಲಿ ಇಂಡಿಯನ್ ಹಾಕಿದ್ದು. ಹೀಗುಂಟು. ಈಗ ಇಲ್ಲಿ ಬೆಳಕು ಬೀಳುವುದಿಲ್ಲ ಫ್ರೆಂಡ್ಸ್, ಸೊ ಹಾಗಾಗಿ ಎಂತನೂ ಕಾಣೋದಿಲ್ಲ. ಇಲ್ಲೆಲ್ಲ ಆಗಬೇಕಷ್ಟೇ, ಫುಲ್ ಚೋರು ಚೋರಾಗಿದೆ. ಯಾಕಂದರೆ ಇಲ್ಲಿ ಅಸ್ತ್ರೊಳೆ ಮಾಡಲಿಕ್ಕೆ ಉಂಟು. ಯಾಕಂದ್ರೆ ಮನೆಯೊಳಗೆ ಸ್ಟವ್ ಇರೋ ಕಾರಣ ಇಲ್ಲಿ ಅಸ್ತ್ರೊಳೆ ಮಾಡೋದು. ಸೊ ಅಸ್ತ್ರೊಳೆ ಇತ್ತು ನಮ್ಮ ಮನೇಲಿ ಫಸ್ಟಿಗೆ, ಬಟ್ ಅದು ಕಪ್ಪಾಗ್ತದೆ ಗೋಡೆ ಅಂತ ಅಲ್ಲಿ ಮಾಡೋದನ್ನು ಸ್ಟಾಪ್ ಮಾಡಿದ್ವಿ. ಆ್ಯಂಡ್ ಇದು ಅಡಿಕೆ ಎಲ್ಲ ಹಾಕೋದು, ಇದೆಲ್ಲಿಂದ ಬಂದದ್ದು? ಇಷ್ಟೇ ಫ್ರೆಂಡ್ಸ್. ಮೇಲೆ ನನಗೆ ಹೋಗ್ಲಿಕ್ಕೆ ಉದಾಸೀನ ಆಗ್ತಾ ಉಂಟು. ಅದನ್ನು ನಿಮಗೆ ಆಲ್ರೆಡಿ ತೋರಿಸಿದ್ದೇನೆ ಅಲ್ಲ, ಅಷ್ಟೇ ಆದದ್ದು, ಬೇರೆ ಎಂತ ಸಹ ಆಗಲಿಲ್ಲ. ಇಲ್ಲಿ ಸ್ವಲ್ಪ ಟೈಲ್ಸ್ ಎಲ್ಲ ಹಾಕ್ಸಿದ್ದಾರೆ. ಆ್ಯಂಡ್ ಇದು ನೋಡಿ ಫ್ರೆಂಡ್ಸ್, ಇದು ಹೋಗ್ತಾನೇ ಇಲ್ಲ, ಯಾಕೆ ಏನು ಅಂತ ಗೊತ್ತಿಲ್ಲ, ಏನು ಮಾಡೋದು ಎಂತ ಅಂತ ಹೀಗೆ ಮಾಡಿಬಿಟ್ಟಿದ್ದಾರೆ ಅವರು. ಫ್ರೆಂಡ್ಸ್, ನಮ್ಮಲ್ಲಿಗೆ ಮದ್ದು ಬಿಡೋರನ್ನು ಕರೆದು ಕರೆದು ಸಾಕಾಯಿತು, ಅವ್ರು ಬರ್ತಾನೇ ಇಲ್ಲ. ಮೊದಲು ಬರ್ತಿರೋರು ಕೂಡ ಬರ್ತಿಲ್ಲ, ಹೊಸೊಬ್ರನ್ನು ಕರೆದ್ರು ಅವರು ಬರ್ತಾ ಇರಲಿಲ್ಲ. ಸೊ ನಮ್ಮಲ್ಲಿ ಆಲ್ರೆಡಿ ಒಂದು ಕೊಕ್ಕೆ ಇತ್ತು, ಅದನ್ನು ಮದ್ದು ಬಿಡಲಿಕ್ಕೆ ಅಂತಲ್ಲ, ಎಲ್ಲ ಕೊಯ್ಲಿಕ್ಕೆಲ್ಲ, ಜಿಗುಜ ಕೊಯ್ಲಿಕ್ಕೆ ಅದಕ್ಕೆ ಇದಕ್ಕೆ ಅಂತ ಬೇಕಾಗ್ತದೆ ಅಂತ ಅದೊಂದು ಕೊಕ್ಕೆ ತಗೊಂಡಿದ್ರು. ಸೊ ಅದಕ್ಕೆ ಅದರಲ್ಲಿ ಇವತ್ತು ನಾನು, ನನ್ನ ಅಪ್ಪ ಮತ್ತು ಚಿಕ್ಕಪ್ಪ ಸೇರಿ ಮದ್ದು ಬಿಡೋದು ಅಂತ ಪ್ಲ್ಯಾನ್ ಮಾಡಿ ಬಿಡ್ತಾ ಇದ್ದಾರೆ. ಇವತ್ತು ಕರೆಂಟ್ ಬೇರೆ ಇಲ್ಲ ಫ್ರೆಂಡ್ಸ್, ಏನು ಮಾಡೋದು ಗೊತ್ತಿಲ್ಲ. ಯಾಕೋ ಇವಾಗದ ದಿನಗಳೇ ಸರಿ ಇಲ್ಲ. 2024 is a bad day, bad year, sorry. ನೀವು ನೋಡ್ಕೊಳ್ಳಿ ನಮ್ಮ ಅಕ್ಕನ ಪೊಟ್ಟು ಹೇರ್ ಸ್ಟೈಲ್ ನೋಡಿ, ಇಲ್ಲೆಲ್ಲ ಪಿಂಕ್ ಬಿಟ್ಟಿದೆ ಹಿಂಗೆ. ನಮ್ಗೆ ಯಾರಿಗೂ ವಿಡಿಯೋ ತೆಗೆಯೋ ಮೂಡಿಲ್ಲ. ಆ್ಯಂಡ್ ವಿಷಯ ಏನು ಅಂದರೆ, ಎಂಥದ್ದು ಚಂದವೇ ಬರ್ತಿಲ್ಲ ವಿಡಿಯೋ. ಆ್ಯಂಡ್ ವಿಷಯ ಏನು ಅಂದರೆ ಫ್ರೆಂಡ್ಸ್, ನಮಗೆ ಎಕ್ಸಾಮ್ಸ್ ಇದೆ. ನನಗೆ ಬುಧವಾರ ಎಕ್ಸಾಮ್ ಸ್ಟಾರ್ಟ್, ಇವಳಿಗೆ ನಾಳೆ exam, maths exam. So solve ಮಾಡಿ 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 ತಲೆ ಕೆಟ್ಟೋಗ್ಬಿಟ್ಟು ಹಿಂಗೆ ಬಂದಿದ್ದಾಳೆ. ನಾನು ಕೂಡ ಮ್ಯಾಥ್ಸ್ ಸಾಲ್ವ್ ಮಾಡ್ತಾಯಿದ್ದೆ. ಬುಕ್ಕು ಫಿಸಿಕ್ಸ್ ಸಾಲ್ವ್ ಮಾಡಿ ಉದಾಸೀನ ಹೋಗಿದೆ ಅವಳಿಗೆ. ಸೊ ಫ್ರೆಂಡ್ಸ್, ನನಗೆ ಆಗಲೇ ಹೇಳಲಿಕ್ಕೆ ಮರ್ತೋಯ್ತು, ನಾವೀಗ ಅಜ್ಜಿ ಮನೆಗೆ ಹೋಗುದು, ನನ್ನ ಅಮ್ಮನ ಅಮ್ಮನ ಮನೆಗೆ. ತುಂಬ ದಿವಸ ಆಗಿತ್ತು ಹೋಗದೆ, ಹಾಗೆ ಅವ್ರು ಕರೆದಿದ್ರು ಬನ್ನಿ ಅಂತೇಳಿ. ಸೊ ಅದಕ್ಕೆ ನಾವೀಗ ಹೋಗ್ತಾ ಇದ್ದೇವೆ. ನಮ್ಮ ಅಕ್ಕ ಹೆಂಗೆ ರೆಡಿ ಆಗಿದ್ದಾಳೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್, ಬನ್ನಿ.
ನೋಡಿ, ತಿರ್ಗಿ ಈಚೆ. ಈಗ ಸೆಲ್ಫಿ ಎಲ್ಲ ತೆಗಿತಿದ್ದೇವೆ. ಮತ್ತು ಹೊತ್ತಾಯಿತು, ಸೀದಾ ಹೋಗ್ಬೇಕಷ್ಟೇ. ತಮ್ಲೈನ್ಗಾದರೂ ಬೇಕು ಫೋಟೋ ಈಗ. ಗೈಸ್, ಈ ಹೆಂಗಸು ಉಂಟಲ್ಲ ಫ್ರೆಂಡ್ಸ್, ಈ ಹೆಂಗಸು ಉಂಟಲ್ಲ, ಫೋಟೋ ತೆಗಿಬೇಕು ಸ್ನ್ಯಾಪಲ್ಲಿ ಅಂತ ಹೇಳಿ ಕೂದಲ್ ಬಿಚ್ಚಿಸಿದ್ದಾರೆ. ಏನ್ ಹೇಳ್ಬೇಕು ಈ ಹೆಂಗಸಿಗೆ? ನೀನೇನ್ ಪ್ರೀತಿ ಮತ್ತೆ ನನ್ನ ಅಕ್ಕ ಗಂಡಸು. ಬೋರ್ಡು ನೆಲ್ಲು ದೆಪ್ಪುಚು. ಇದು ಕಂಟೆಂಟ್ ವಿಡಿಯೋಸ್ ಅಲ್ಲ. ನಿಂಗೆ ಸೊಕ್ಕು ನಿಂಗೆ.
ಫ್ರೆಂಡ್ಸ್, ಈಗ ಅವರು ಇದು ಎಂತ ತರಲಿಕ್ಕೆ, ತಿಂಡಿ ತರಲಿಕ್ಕೆ ಹೋಗಿದ್ದಾರೆ ತಂಗಿ ಮತ್ತೆ ಅಪ್ಪ. ಇದು ನಾವೀಗ ಉಪ್ಪಿನಂಗಡಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೇವೆ.
ಸೊ ಫ್ರೆಂಡ್ಸ್, ನನಗೆ ಅಲ್ಲಿ 20 ರೂಪಾಯಿ ತುರ್ತುರು ಇತ್ತಲ್ಲ, ಅದು ಒಳಗಿತ್ತು. ನಾನು ನೋಡಲೇ ಇಲ್ಲ. ನಾನು ಹೊರಗಡೆ ಇದ್ದದ್ದು ಇದೊಂದೇ ಫ್ಲೇವರ್ ಫ್ರೆಂಡ್ಸ್. ಸೊ ಹರ್ದಾಕ್ಬಿಟ್ಟಿದ್ದೆ, ಹಾಗಾಗಿ ಇಟ್ಕೊಂಬಂದೆ ಅಷ್ಟೇ ಫ್ರೆಂಡ್ಸ್. ಇಷ್ಟೆಲ್ಲ ತಿಂಡಿ ಅವ್ರಿಗೆ, ನಮಗೆಲ್ಲ ಇಷ್ಟೆಲ್ಲ ತಿಂಡಿ ಅವ್ರಿಗೆ. ನಾವು ನಮ್ಮ ಅಜ್ಜಿ ಮನೆಯಲ್ಲಿದ್ದೇವೆ, ಆಗಲೇ ಬಂದಿದ್ದೇವೆ. ವಿಡಿಯೋ ತೆಗ್ದಿಲ್ಲ ನಾವು. ಒಮ್ಮೆ ಶಾರ್ಟ್ಸ್ ತೆಗೆಯೋದು, ವಿಡಿಯೋ ತೆಗೆಯೋದು ಹೇಳಿ ಏನೇನೋ ಆಗೋಯ್ತು. ಒಳೆಯಲ್ಲಿ ರೊಟ್ಟಿ ಕಾಯ್ತಾ ಉಂಟು. ಅದು ಕೂಡ ಅಮ್ಮ ಹೇಳಿಕೊಟ್ಟ ಕನ್ನಡ ವರ್ಡ್. ಕಟ್ಟಿಗೆ ಒಳೆ.
ದೇವಸ್ಥಾನದೆಲ್ಲ ಮನ್ಪದ ಪಾಪ ದುಂಬೆ ಪ್ರೆಗ್ನೆಂಟ್.
ಪ್ರೆಗ್ನೆಂಟ್ ಪುಚ್ಚೆ ಮಾರೆ. ದಿಯಾ, ಹಾಯ್ ಪಾನ. ಇಷ್ಟೇ ಫ್ರೆಂಡ್ಸ್.
ಅಂದು ಆಸೆ ಆಪಣ ಫ್ರೆಂಡ್ಸ್ ನಿಗ್ಲೆ.
ಇದೇ ನನ್ನ ಅಜ್ಜಿ. ಊಟಕ್ಕೆ ಕೂತ್ಕೊಳ್ಳೋ.
ಬಾಡು. ಇದು ಗೊಜ ಗೊಜ ಕೊದಿತ್ತದೆ ಕಜಿಪ್ಪು. ಊರಿನ ಕೋಳಿ.
ಹೌದು, ನಾವು ಅದಕ್ಕೆ ಬಂದದ್ದು.
ಕೋಳಿ ತಿನ್ಲಿಕ್ಕೆ ಅಂತ. ಸೊ ಫ್ರೆಂಡ್ಸ್, ಇಲ್ಲಿ ನೋಡಿ, ಕೋಳಿ ಸುಕ್ಕ ಇದೆ. ಇದು ಕನಿಲೆ, ನಾಟಿ ಕೋಳಿ ಸುಕ್ಕ, ನಾಟಿ ಕೋಳಿ ಸಾರು.
ಓ ನೋಡಿ ಫ್ರೆಂಡ್ಸ್, ಬಟ್ಟಲ್ ಫುಲ್ ಕೋಳಿ ಹಾಕೊಂಡು ಕೂತಿದ್ದೇವೆ, ತಿಂತ ಇದ್ದೇವೆ. ಸಕ್ಕತ್ತಾಗುಂಟು ಅಂತ.
ಈಟಿಂಗ್ ಕೋರಿ ರೊಟ್ಟಿ ಇನ್ ಅಜ್ಜಿ ಮನೆ is next level.
S, ಅದನ್ನೀಗ ಸ್ನ್ಯಾಪ್ಸ್ ಹಾಕುವ. ಒಬ್ಬ ಬಿಸಿ ಬಿಸಿನೂ ಐತೆ ಫ್ರೆಂಡ್ಸ್, ಬಿಸಿನೂ ಉಂಟು. ಸಕ್ಕತ್ತಾಗಿದೆ. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಮುಕ್ಕುತ್ತಾ ಇದ್ದಾಳೆ, ಮುಕ್ಕುತ್ತಿದ್ದಾಳೆ. ನಾನು ಕೂಡ ಮುಕ್ಕುತ್ತಾನೆ ಇರುವುದು. ಕಾಣ್ತಾ ಇದ್ದಾನ? ಚೆನ್ನಾಗಿ ಕಾಣ್ತಿದ್ದಾನ? ಹೇಗೋ ಇರ್ಲಿ ಫ್ರೆಂಡ್ಸ್, ನಾನು ನೆಕ್ಸ್ಟ್ ಲೆವೆಲ್ ಚೆನ್ನಾಗಿದೆ. ಈ ಹೆಂಗಸು ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದೆ.
ಇಲ್ಲ ಇಲ್ಲ, ಉಂಡು.
ಟಾಟಾ.
ಸೊ ಫ್ರೆಂಡ್ಸ್, ಇವಾಗಷ್ಟೇ ಮನೆಗೆ ಬಂದಿದ್ದೇವೆ. ಸ್ವಲ್ಪ ಆಗಲೇ ಬಂದಿದ್ದೇನೆ. ಚಳಿ ಜಾಸ್ತಿ ಉಂಟು ಇವತ್ತು ಫ್ರೆಂಡ್ಸ್. ಸೊ ಅದಕ್ಕೆ ಸ್ವೆಟರ್ ಹಾಕಿ ಕೂತಿದ್ದೇನೆ. ಆ್ಯಂಡ್ ನೀರು ಬಾಯ್ಲ್ ಆಗಲಿಕ್ಕೆ ಇಟ್ಟಿದ್ದೇನೆ. ಸ್ವಲ್ಪ ಬಿಸಿನೀರು ಕುಡಿದ್ರೆ ಸರಿ ಆಗ್ತದೆ ಅಂತ, ಚಳಿ ಇಂಥದ್ದು ಹಾಗೆ. ಮತ್ತು ಕರೆಂಟ್ ಸಹ ಇಲ್ಲ. ಇನ್ವರ್ಟರಲ್ಲಿ ಎಷ್ಟು ಚಾರ್ಜ್ ಉಂಟು, ಇನ್ವರ್ಟರಲ್ಲಿ ಎಷ್ಟು ಉಂಟು ಅಂತ ಗೊತ್ತಿಲ್ಲ. ಈಗ ಚಾರ್ಜ್ ಅಂತ ಹೇಳ್ತಾರಲ್ಲ, ಅದು ಎಷ್ಟು ಉಂಟು ಗೊತ್ತಿಲ್ಲ. ಎಷ್ಟೊತ್ತಿಗೆ ಫ್ಯಾನ್ ಆಫ್ ಆಗ್ತದೆ. ಆದರೂ ಆಗಲಿ, ನಂಗೆ ಪರವಾಗಿಲ್ಲ. ನಾನು ಹೇಗಿದ್ರು ಚಳಿ ಅಂತೇಳಿ ಕರ್ಟನ್ ಎಲ್ಲ ಕ್ಲೋಸ್ ಮಾಡಿಟ್ಟಿದ್ದೇನೆ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಸೊ ಇವತ್ತು ಈ ವಿಡಿಯೋ ಎಂಡ್ ಮಾಡಬೇಕು ಅಂತೇಳಿ ಈ ವಿಡಿಯೋನ ತೆಗಿತಿದ್ದೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ಏನಾಗ್ತಿದೆ ಅಂತಾದರೂ ತೋರಿಸ್ಕೊಂಡು ಎಂಡ್ ಮಾಡ್ತೀನಿ. ಫ್ರೆಂಡ್ಸ್, ನನ್ನಮ್ಮ ಹಲಸಿನ ಹಣ್ಣು ಕಟ್ ಮಾಡಿ ಕೊಡ್ತಾರೆ ಅಂತ ಹೇಳಿದರು ನನಗೆ. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ, ಬುತ್ತಿಗೆ ತೊಗೊಂಡು ಹೋಗುವ ಸ್ನ್ಯಾಕ್ಸ್ ಥರ ಅಂತ. ಗೊತ್ತುಂಟ ಫ್ರೆಂಡ್ಸ್, ನಿನ್ನೆ ಬರುವಾಗ ತುಂಬ ಹೊತ್ತಾಗಿತ್ತಲ್ಲ, ಆಮೇಲೆ ನನಗೆ ಟೆಸ್ಟಿಗೆಲ್ಲ ಓದಲಿಕ್ಕೆ ಆಗಲಿ. ನಾನು ಇವತ್ತು ರಜೆ ಉಂಟು ಅಂತ ಅಂದ್ಕೊಂಡದಲ್ಲವ, ಅದು ರಜೆಯೇ ಇಲ್ಲದೆ. ಸೊ ಅದಕ್ಕೆ ನಾನು ಇವತ್ತು ಬೆಳಿಗ್ಗೆ ಬೇಗ ಎದ್ದು ಟೆಸ್ಟಿಗೆ ಓದಿ ಈಗ ಹಲಸಿನ ಹಣ್ಣು ಕಟ್ ಮಾಡ್ತಾ ಇದ್ದೇವೆ. ಹಾಂ, ಈ ಹುಡುಗಿ ನಿನ್ನೆ ಹಂಗೆಲ್ಲ ಇದ್ದಾಳೆ, ಇನ್ನೂ ಚೇಂಜ್ ಮಾಡಿಲ್ಲ, ಅಷ್ಟು ಉದಾಸೀನ. ಪ್ಯಾಂಟ್ ಮಾತ್ರ ಅಲ್ಲ. ಸೊ ಯಾ ಹಲಸಿನ ಹಣ್ಣು ಕಟ್ ಮಾಡ್ತಾ ಇದ್ದಾರೆ.
ನಮಗೆ ಕೊಡಲೇ ಇಲ್ಲ ರಜೆ.
ಹೌದು ಫ್ರೆಂಡ್ಸ್, ನಂಗೆ ಅದೇ ಮಂಡೆ ಚ ಇಲ್ಲ, ನಾನು ಟೆಸ್ಟಿಗೆ ಓದ್ತಾನೇ ಇರಲಿಲ್ಲ.
ಅಲ್ಲಿ ನೋಡಿ, ಮೋಡ ನೋಡಿ ಹೇಗೆ ಉಂಟು ಅಂತ.
ಎಂತ ಚಂದವೇ ಇಲ್ಲ. ಹೆಂಗಸು ಚಾಯ ಮಾಡ್ತಾ ಇದ್ದಾರೆ, ಈ ಹೆಂಗಸು ರೊಟ್ಟಿ ಕಾಯಿಸ್ತಿದ್ದಾರೆ.
ಪೋ ಬಟ್ಲಿ ಬಟ್ಲಿ.
ಬಟ್ಲಲ್ಲ ಉಂಡೆನ್ನ. ಅವು ಸೈಡ್ ಮಾತ್ರ ಕಾಯ್ದಿನ. What you done, mom? Friends, ಇವತ್ತು ನನ್ನ ಅಪ್ಪ ನನ್ನ ಶಾಲೆಗೆ ಬಿಡ್ತಾ ಇದ್ದಾರೆ, ಯಾಕಂದರೆ ದನಗಳಿಗೆ ಹಿಂಡಿ ಖಾಲಿಯಾಗಿದೆ. ಸೊ ಹಾಗಾಗಿ. ಸೊ ಅಲ್ಲ ಫ್ರೆಂಡ್ಸ್, ವಿಡಿಯೋ ಎಂಡ್ ಮಾಡಲಿಕ್ಕೆ ಟೈಮ್ ಇಲ್ಲ. ಇದು ಅದೇ ದಿವಸ ಸಂಜೆ, ಬೆಳಿಗ್ಗೆ ವಿಡಿಯೋ ತೆಗೆದು ಆಮೇಲೆ ನನಗೆ ಎಂಡ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಇದು ಎಂಥದ್ದು, ಎಗ್ ಬೋಂಡ ಮಾಡಿದ್ದೇವೆ. ಇದರ ರೆಸಿಪಿ ಆಲ್ರೆಡಿ ಶಾರ್ಟ್ಸ್ ಆಗಿ ನಿಮಗೆ ಸಿಕ್ಕಿರ್ಬೋದು, ನೋಡಿರ್ಬೋದು ನೀವು, ಗೊತ್ತಿಲ್ಲ, ನೋಡದಿದ್ದರೆ ನೋಡಿ ಅಂತ ಹೇಳಿ ಈ ಒಂದು ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಅಕ್ಕನ ತೋರಿಸ್ತೀನಿ ಬನ್ನಿ. So Tata.
See you in the next video.
Yes.